ತೊಟ್ಟೆ ತಟ್ಟೆಯಲ್ಲಿರುವಂತಹ ನೊಣದ ಬಗ್ಗೆ ಮಾತಾಡ್ತೀರಿ, ನಿಮ್ಮ ತಟ್ಟೆಯಲ್ಲಿ ಕೋಣ ಬಿದ್ದು ಒದ್ದಾಡ್ತಾ ಇದೆ. ಮತ್ತು ಈ ವ್ಯಕ್ತಿ ಈ ಅಮಾಯಕರನ್ನ ಥಳಿಸಬೇಕಾದಂತಹ ಸಂದರ್ಭದಲ್ಲಿ ಮಧ್ಯಸ್ಥಿಕೆ ವಹಿ ವಹಿಸಿಕೊಂಡು ನಿಂತಹ ವ್ಯಕ್ತಿ, ಅದೇ ಸ್ಥಳದಲ್ಲಿದ್ದು ಇವರನ್ನ ಬಲಿ ಕೊಡ್ಲಿಕ್ಕೆ ನಿಂತಹ ವ್ಯಕ್ತಿ ಸಂಪೂರ್ಣವಾಗಿ ಉಸ್ತುವಾರಿ ಸಚಿವರ ಕೈಗೊಂಬೆ ಆಗಿರೋದ್ರಿಂದ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ, ಇನ್ನೂ ಹದಗೆಡುವಂತಹ ಸ್ಥಿತಿಯಲ್ಲಿದೆ. ಇದು ಒಂದು ಬೆಳಕಿಗೆ ಬಂದಿರುವಂತಹ ಒಂದು ಪ್ರಕರಣ. ಇಂಥ ಹಲವಾರು ಪ್ರಕರಣಗಳು ಬೆಳಕಿಗೆ ಬರೆದು ಮುಚ್ಕೊಂಡು ಹೋಗಿದ್ದಾವೆ. ಅವರ ಆ ಆ ಹಲ್ಲೆಕೋರರ ಕ್ಯಾಮ್ರಾದಲ್ಲಿ ಅವರೇ ಹೇಳಿದ ಹಾಗೆ ಹುಮ್ನಾಬಾದಿನ ಒಬ್ಬ ಯುವಕನಿಗೂ ಕೂಡ ಕಾಲು ಕಟ್ಟಿ ಚಾವಣಿಗೆ ತೂಗಿ ಹಾಕಿ ಹೊಡೆದಿರುವಂತಹ ವಿಡಿಯೋ ಈ ಅಮಾಯ ಅಮಾಯಕ ಯುವಕ ನೋಡಿದಾನೆ. ಈ ಹಿಸ್ಟ್ರಿ ಏನಿದೆ ಅಲ್ಲ ಇವ್ರದ್ದು, ಎಲ್ಲ ಹಿಸ್ಟ್ರಿಯನ್ನ ತೆಗೆದು ಹೊರಗಡೆ ಹಾಕ್ಬೇಕು. ಅವತ್ತು ಅವ್ರು ಹಲ್ಲೆ ಮಾಡ್ಬೇಕಾದ್ರೆ ಗಾಂಜಾ ತಗೊಂಡಿದ್ರಂತೆ, ಆ ಗಾಂಜಾ ಎಲ್ಲಿಂದ ಬಂತು ಅದನ್ನು ತನಿಖೆ ಆಗ್ಬೇಕು. ಅವ್ರ ಹತ್ರ ಮಚ್ಚುಗಳಿತ್ತು, ಆ ಮಚ್ಚುಗಳು ಎಲ್ಲಿಂದ ತಂದ್ರು ಅದು ಕೂಡ ತನಿಖೆ ಆಗ್ಬೇಕು. ಸೂತ್ರಧಾರ ಈ ರಮೇಶ್ ದೊಡ್ಡಮನಿಯನ್ನ ಎ ಒನ್ ಆಗಿ ಆರೋಪಿ ಮಾಡದನೆ ಎ ಸಿಕ್ಸ್ ಅಂತ ಆರೋಪಿ ಮಾಡಿದ್ದಾರೆ. ಈ ಪ್ರಕರಣ ಹೊರಗೆ ಬರದೇ ಇರುವುದಕ್ಕೆ ಕಾರಣ ಇಲ್ಲಿಯ I P S ಅಧಿಕಾರಿ ಆರ್ ಚೇತನ್ ಅವರು ನೈತಿಕ ಹೊಣೆ ಹೊತ್ತು ಮಾನ ಮರ್ಯಾದೆ ಏನಾದರೂ ಇದ್ರೆ ಈ ಜಿಲ್ಲೆ ಬಿಟ್ಟು ತೊಲಗಬೇಕು. ಇಲ್ಲಂದ್ರೆ ಇಂಥ ಅನೇಕ ಅಮಾಯಕರ ಪ್ರಾಣ ಹಾನಿಗೆ ನೀವೇ ಕಾರಣರಾಗ್ತೀರಿ ಅನ್ನುವಂತಹ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಅಲ್ಲಿ ರಮೇಶ್ ದೊಡ್ಡಮನಿನೇ ಎ ಒನ್ ಅಂತ ಹೇಗೆ ಅಂದ್ರೆ ಇವ್ರು ಕೊಡೋ ಎಫ್ I R ಮೇಲೆ ಪ್ರಕರಣ.
ಅಲ್ಲ, ರಮೇಶ್ ದೊಡ್ಡಮನಿನೇ ಕರ್ಕೊಂಡು ಹೋಗಿದ್ದಾನೆ ಅನ್ನುವಂಥ ಸ್ಟೇಟ್ಮೆಂಟ್ ಎಫ್ ಐ ಆರ್ ಅಲ್ಲಿ ಇದೆ. ಮತ್ತೆ ಎ ಒನ್ ಅವನೇ ಆಗ್ಬೇಕಲ್ರಿ. ಚಿತ್ತಾಪುರಿಂದ ಇಲ್ಲಿವರೆಗೆ ವಾಡಿಯ ಸಂಗಮೇಶ್ ಒಬ್ಬನಿದ್ದಾನೆ ಅದರಲ್ಲಿ. ಇವರೆಲ್ಲ ಮಹಾನ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ಕೊಂಡು ದಲಿತ ಜನಾಂಗ ಉದ್ಧಾರ ಮಾಡ್ತೀನಿ ಅಂತ ಹೊರಟವರು ಇನ್ನೊಬ್ರು ಪ್ರಾಣ ತೆಗಿಯಕ್ ನಿಂತಾರಲ್ರಿ. ಇವರು ಹಾಕಿದ ಮೈ ಮೇಲಿನ ತೆಗೆದ ಬೈ ಒಂದೊಂದು ಬರೆ ಅವರ ಕಣ್ಣೀರಿನ ಇತಿಹಾಸ ಹೇಳುತ್ತೆ.